Friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿಕಾ ಬನ್ನಿ ನಾವು ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಅಜಿತ್ ಜೊತೆ ಬರ್ತಾ ಇರ್ತಾಳೆ. ಹಾಗೆ ಇಬ್ಬರು ಗಾಡೀಲಿ ಬರಬೇಕಾದ್ರೆ ಸಾಹೇಬ್ರೆ ಸಾಹೇಬ್ರೆ ಅಲ್ಲಿ ನೋಡಿ ಶೂಟಿಂಗ್ ನಡೀತಾ ಇದೆ ನೋಡೋಣ ಅಂತ ಹೇಳಿದಾಗ, ಈಗ ಅವೆಲ್ಲ ಯಾಕೆ ಭೂಮಿಕಾ, ಅಯ್ಯೋ ಅವೆಲ್ಲ ಗೊತ್ತಿಲ್ಲ, ನಾನು ನೋಡಲೇಬೇಕು, ನೀವು ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಗಲಾಟೆ ಮಾಡ್ತಾಳೆ. ಸರಿ ನಡಿ ಹೋಗೋಣ ಅಂತ ಹೇಳಿ ಆ ಕಡೆ ತಿರುಗಿಸ್ತಾನೆ. ಆಗ ನೋಡ್ತಾ ಹಾಗೆ ಪಕ್ಕದಲ್ಲಿ ನೋಡ್ತಾಳೆ. ಸಾಹೇಬ್ರೆ ಅಲ್ಲಿ ನೋಡಿ ಭಿಕ್ಷುಕ ಅಂದಾಗ, ಹ್ಞೂ ಅವ್ನು ನೋಡಿದ್ರೇ ಗೊತ್ತಾಗತ್ತೆ ಭಿಕ್ಷುಕ ಅಂತ. ಅದನ್ನೇನು ಹೇಳ್ತಾರೆ, ಅಯ್ಯೋ ಸಾಹೇಬ್ರೆ ಅವ್ನು ಕರೆಕ್ಟಾಗಿ ನೋಡಿ ಅವರು, ಅಯ್ಯೋ ಅದೆಲ್ಲ ಸಾಹೇಬ್ರೆ ಕರೆಕ್ಟಾಗಿ ನೋಡಿ ಅವರು ನಮ್ಮನೆಗೆ ಬಂದಿದ್ರಲ್ಲ ಭವಿಷ್ಯ ಕುಮಾರ್ ಜ್ಯೋತಿಷಿ ಅವರೇ ಇವರು, ಸರಿಯಾಗಿ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಹಾಗೆ ಅಪೇಕ್ಷಾ ಅವರು ನಮ್ಮನೆಗೆ ಕರ್ಕೊಂಬಂದಿದ್ರಲ್ಲ ಅವರೇ ಇವರು ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ಗೊಂದಲ ಆಗತ್ತೆ. ಹಾಗೆ ಅವನ ಹತ್ರ ಹೋಗಿ ಎಲ್ಲ ಸತ್ಯ ತಿಳಿದುಕೊಳ್ತಾನ, ಕಳ್ಳಾಟ ಎಲ್ಲ ಸ್ವಾಮೀಜಿ ಕಳ್ಳಾಟ ಎಲ್ಲ ಬಯಲಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.